ಶಕ್ತಿ ಯೋಜನೆ, ಈ ಶಕ್ತಿ ಯೋಜನೆಯು ಎರಡು ವರ್ಷ ಪೂರೈಸಿ ಇಡೀ ದೇಶದಲ್ಲಿ ದಾಖಲೆಯನ್ನು ಸೃಷ್ಟಿಸಿದಂತಹ ಈ ಪ- ಪಂಚ ಗ್ಯಾರಂಟಿ ಯೋಜನೆಯಲ್ಲಿ ಒಂದಾದಂತಹ ಶಕ್ತಿ ಯೋಜನೆ ಚುನಾವಣಾ ಪೂರ್ವದಲ್ಲಿ ನಮ್ಮ ಕರ್ನಾಟಕ ರಾಜ್ಯದ ಮುನ್- ಮಾನ್ಯ ಮುಖ್ಯಮಂತ್ರಿಗಳಾದಂತಹ ಸಿದ್ದರಾಮಯ್ಯ ಮತ್ತು ಉಪಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಅವರು ತನ್ನ ಕನಸನ್ನು ಹೇಳಿದರು. ಸರ್ಕಾರ ಬಂದಲ್ಲಿ ಪಂಚ ಗ್ಯಾರಂಟಿ ಐದು ಯೋಜನೆಗಳನ್ನು ಜಾರಿಗೆ ತರ್ತೇವೆ ಅಂತ ಹೇಳಿ. ಸರ್ಕಾರ ಬಂದು ಮೂರೇ ತಿಂಗಳಲ್ಲಿ ಎಲ್ಲ ಯೋಜನೆಗಳನ್ನು ಜಾರಿಗೆ ತಂದು ಇಡೀ ದೇಶದಲ್ಲಿ ಇದ್ರೆ ಅದು ಮಾನ್ಯ ಸಿದ್ದರಾಮಯ್ಯರ ಸರ್ಕಾರ, ಕರ್ನಾಟಕ ಸರ್ಕಾರ. ನಾವು ನಿಜವಾಗಿ ಅಭಿನಂದಿಸಬೇಕು. ಇವತ್ತು ಮಹಿಳೆಯರು ಸ್ವಾವಲಂಬಿಯಾಗಿ ಬದುಕಬೇಕು, ಈ ದೇಶದಲ್ಲಿ ಸ್ವಂತ ಕಾಲಿನಲ್ಲಿ ಅವರು ನಿಲ್ಬೇಕು, ಯಾರನ್ನು ಅವರಿಗೆ ಆದರ್ಶ ಅವರೇ ತನ್ನ ಜೀವನದಲ್ಲಿ ಇಡೀ ಕುಟುಂಬದ ದಾರಿದೀಪ ಆಗ್ಬೇಕೆನ್ನತಕ್ಕಂತ ಮನೋಭಾವ ಇಟ್ಟುಕೊಂಡು ಇವತ್ತು ಸಿದ್ದರಾಮಯ್ಯ ಯೋಜನೆಯನ್ನು ತಂದ್ರು. ಗುರುತಿಸಬೇಕು, ಇತಿಹಾಸ ಪುಟದಲ್ಲಿ ನಮ್ಮ ಈ ಒಂದು ಶಕ್ತಿ ಯೋಜನೆಯು ಸೇರುವಂತಹ ದಾಖಲೆ ಆಗಿದೆ. ಯಾಕಂತ ಹೇಳಿದ್ರೆ ಎರಡು ವರ್ಷದಲ್ಲಿ ಐನೂರು ಕೋಟಿ ಮಹಿಳೆಯರು ಹೋಗಿದ್ದಾರೆ ಅಂತ ಹೇಳಿದ್ರೆ ಇದು ವಿಶ್ವದಲ್ಲೇ ಅಥವಾ ನಮ್ಮ ಭಾರತ ದೇಶದಲ್ಲಿ ಮೊಟ್ಟ ಮೊದಲಾದಂತಹ ಒಂದು ಶಕ್ತಿ ಯೋಜನೆ. ಇದನ್ನು ನಾವು ಈ ಯೋಜನೆಯನ್ನ ಪ್ರತಿಯೊಬ್ಬರು ನಾವು ನಮ್ಮ ಸರ್ಕಾರದ ಮೇಲೆ ಪ್ರೀತಿ ಇಟ್ಕೊಂಡು ಮುಂಬರುವ ಅವರಿಗೆ ಶಕ್ತಿ ಕೊಡುವಂತ ವ್ಯವಸ್ಥೆ ನಾವೆಲ್ಲರೂ ಮಾಡ್ಬೇಕು, ವಿಶೇಷವಾಗಿ ಮಹಿಳೆಯರು. ಆದ್ದರಿಂದ ಈ ಒಂದು ಯೋಜನೆ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಅತ್ಯಂತ ಇಲ್ಲಿ ಇವತ್ತು ನಡೀಲಿಕ್ಕಿದೆ. ಎಲ್ರಿಗೂ ನಾನು ಮೊದಲೊಂದು ಶುಭವನ್ನು ಹಾರೈಸುತ್ತಾ ಈ ಕಾರ್ಯಕ್ರಮ ಇನ್ನಷ್ಟು ಯಶಸ್ವಿಯಾಗಿ ಜರಗಲಿ, ಮಹಿಳೆಯರಿಗೆ ಅವರ ಇಷ್ಟಾರ್ಥಗಳು ಈಡೇರಿಸಿ ಅಂತ ಹೇಳಿ ಆ ಮಾತೋಬಾರ ಕುಕ್ಕೆ ಸುಬ್ರಹ್ಮಣ್ಯ ದೇವರಲ್ಲಿ ಪ್ರಾರ್ಥಿಸುತ್ತಾ ಅವಕಾಶಕ್ಕೆ ವಂದಿಸ್ತೇನೆ.
ಈ ಯೋಜನೆ ನಿರಂತರವಾಗಿ ನಮ್ಮ ನಡೀಲಿಕ್ಕಿದೆ.
ಜೈ ಹಿಂದ್, ಜೈ ಭಾರತ್.
ಮತ್ತೆ ಕೂಡ ಇನ್ನು ಮುಂದೆ ಒಂದು ದೊಡ್ಡ ಕಾರಣವಾಗಿದೆ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಟಿ ಸಿ ನಾಗರಾಜ್ ಅವರು ಮುಂದೆ ಬರ್ಬೇಕು. ಟ್ರಾಫಿಕ್ ಕಂಟ್ರೋಲರ್ ನಾಗರಾಜ್ ಅವರು ಕೂಡ ಮುಂದೆ ಬರ್ಬೇಕು. ಅಪ್ಪ, ಇದನ್ನು ನಿರ್ವಹಿಸುವಲ್ಲಿ ಪ್ರಮುಖ ಪಾತ್ರ ಎಲ್ಲರೂ ಕೂಡ ಈ ಸರ್ಕಾರದ ಈ ಯೋಜನೆಯು ಕೂಡ ಅತ್ಯಂತ ಯಶಸ್ವಿಯಾಗುವಲ್ಲಿ ತಮ್ಮ ಪಾತ್ರ ಬಹಳ ಮುಖ್ಯವಾದುದು. ಆದ್ದರಿಂದ ತಮ್ಮನ್ನು ಕೂಡ ಈ ಸಂದರ್ಭದಲ್ಲಿ ಈ ಎಲ್ಲ ಚಾಲಕರು, ನಿರ್ವಾಹಕರು.
ಯಾರೆಲ್ಲ ಪಾಲ್ಗೊಂಡಿದ್ದಾರೆ ಅವರಿಗೂ ಆಯುಷ್ಯ, ಆರೋಗ್ಯ, ಸಂಪತ್ತನ್ನು, ಆರೋಗ್ಯವನ್ನು ದೇವರು ಅನುಗ್ರಹ ಮಾಡಿಕೊಟ್ಟು ಆ ಸೂರ್ಯಚಂದ್ರನ ಬಗ್ಗೆ ಶಕ್ತಿಯನ್ನು.
ಐದು ಗ್ಯಾರಂಟಿ ಯೋಜನೆಗಳಲ್ಲಿ ಒಂದಾದಂತಹ ಶಕ್ತಿ ಯೋಜನೆಯ ಈ ಒಂದು ಎರಡನೇ ವರ್ಷದ ಮೂರನೇ ವರ್ಷದ ಸಂಭ್ರಮಾಚರಣೆಗೆ ಭಾಗವಹಿಸಿರುವಂತಹ ಎಲ್ಲ ಜನಪ್ರತಿನಿಧಿಗಳೇ, ಸಂಘ ಸಂಸ್ಥೆಗಳ ಪ್ರತಿನಿಧಿಗಳೇ, ಆ, ಸಾರ್ವಜನಿಕರೇ, ಸಿಬ್ಬಂದಿ ವರ್ಗದವರೇ, ಮಾಧ್ಯಮ ಮಿತ್ರರುಗಳೇ, ಕಳೆದ ಒಂದು ನಾಲ್ಕು ದಿನದ ಹಿಂದೆ ವಿಶ್ವ ಜನಸಂಖ್ಯಾ ದಿನಾಚರಣೆ ಅಂತ ಒಂದು ಕಾರ್ಯಕ್ರಮ ಆಗಿತ್ತು ಸರ್ಕಾರದ. ಆರೋಗ್ಯ ಇಲಾಖೆಯವರು ಇದನ್ನು ಹಮ್ಮಿಕೊಂಡಿದ್ರು, ನಾನು ಕೂಡ ಅಲ್ಲಿ ಹೋಗಿದ್ದೆ. ಅಲ್ಲಿ ಈ ಬಗ್ಗೆ ನಮಗೆಲ್ಲ ಒಂದಷ್ಟು ಮಾಹಿತಿಗಳನ್ನು ಕೊಡ್ಲಿಕ್ಕೆ ಬಂದಂತ ಸಂಪನ್ಮೂಲ ವ್ಯಕ್ತಿಯವರು ಹೇಳಿದ್ರು, ಜನಸಂಖ್ಯೆ ತಪ್ಪಲ್ಲ, ಜನಸಂಖ್ಯೆ ಹೆಚ್ಚಳ ಆಗಿರುವುದು ತಪ್ಪಲ್ಲ, ಹೆಚ್ಚಳವಾದಂತಹ ಜನಸಂಖ್ಯೆಗೆ ಜನರನ್ನು ಸಬಲೀಕರಣ ಮಾಡುವಂಥದ್ದು ನನ್ನ ಮುಖ್ಯ ಜವಾಬ್ದಾರಿ ಅಂತ ಒಂದು ಮಾತನ್ನು ಹೇಳಿದ್ರು. ಬಹುಶಃ ನಮ್ಮ ಕರ್ನಾಟಕದ ಸಿದ್ದರಾಮಯ್ಯ, ಡಿ ಕೆ ಶಿವಕುಮಾರ್ ಅವರ ನೇತೃತ್ವದ ಸರ್ಕಾರ ಈ ಕೆಲಸವನ್ನು ಮಾಡ್ತಾ ಇದೆ. ಪಂಚ ಗ್ಯಾರಂಟಿಗಳ ಮೂಲಕ ಆರ್ಥಿಕವಾಗಿ ಯಾರು ದುರ್ಬಲರಿದ್ದಾರೋ ಅವರನ್ನು ಸಬಲೀಕರಣಗೊಳಿಸುವಂತ ವ್ಯವಸ್ಥೆ, ಈ ಮೂಲಕ ಜನಸಂಖ್ಯೆ ಹೆಚ್ಚಳದ ಕಾರಣದಿಂದ ಏನು ಜೀವನದ ವ್ಯವಸ್ಥೆಗಳು ಅಧೋಗತಿಗೆ ಹೋಗಿದೆಯೋ ಅದನ್ನು ಸಬಲೀಕರಣಗೊಳಿಸಿ ಜೀವನದ ಮಟ್ಟವನ್ನು ಉನ್ನತ ಸ್ಥಾನಕ್ಕೆ ಮಟ್ಟಕ್ಕೆ ಏರಿಸುವಂತ ಒಂದು ವ್ಯವಸ್ಥೆಯನ್ನು ನಮ್ಮ ಕರ್ನಾಟಕ ಸರ್ಕಾರ ಸಿದ್ದರಾಮಯ್ಯ ಮತ್ತು ಡಿ ಕೆ ಶಿವಕುಮಾರ್ ಅವರ ನೇತೃತ್ವದ ಸರ್ಕಾರ ಮಾಡ್ತಾ ಇದೆ. ಬಹುಶಃ ಈ ಒಂದು ಯೋಜನೆಯನ್ನು ಪ್ರಾರಂಭ ಆಗುವ ಹಂತದಲ್ಲಿ ಹಂತದಲ್ಲಿ ಕೆಲವೊಂದು ರಾಜಕೀಯ ವಿರೋಧಿಗಳು ಇದನ್ನು ಟೀಕೆ ಮಾಡಿದ್ರು. K S R T C ಮುಳುಗಿ ಹೋಗ್ತದೆ, ಸರ್ಕಾರ ಮುಳುಗಿ ಹೋಗ್ತದೆ ಅಂತ ಹೇಳಿದ್ರು. ಬಹುಶಃ ನೀವೆಲ್ಲ ಕಾಣ್ತಾ ಇದ್ದೀರಿ, ಎರಡು ವರ್ಷ ಆಗಿದೆ, ಮೂರನೇ ವರ್ಷಕ್ಕೆ ಪಾದಾರ್ಪಣೆ ಆಗಿದೆ. ಏನಾದ್ರೂ ಸಮಸ್ಯೆಗಳಾಗಿದೆಯಾ? ಈ ಯೋಜನೆ ಮತ್ತಷ್ಟು ಉನ್ನತ ಮಟ್ಟಕ್ಕೆ ಏರ್ತಾ ಇದೆ. ಇನ್ನೊಂದಷ್ಟು ಅದರಲ್ಲಿ ಬದಲಾವಣೆಗಳನ್ನು ಮಾಡಿಕೊಂಡು ಇನ್ನೊಂದಷ್ಟು ಜನಗಳಿಗೆ ಪ್ರಯೋಜನ ಆಗುವಂತ ಯೋಜನೆಗಳನ್ನು ಸರ್ಕಾರ ಹಮ್ಮಿಕೊಂಡಿದೆ. ಕೆಲವರು ಹೇಳಿದ್ರು K S R T C ಮುಳುಗಿ ಹೋಗ್ತದೆ. K S R T C ಹೇಗೆ ಮುಳುಗಿ ಹೋಗ್ತದೆ ಸ್ವಾಮಿ? ಕೆ ಎಸ್ ಆರ್ ಟಿ ಸಿಗೆ ಸರ್ಕಾರದಿಂದ ಬಜೆಟ್ ಅಲ್ಲಿ ಹಣ ಬರ್ತದೆ. K S R T C ಮುಳುಗಿ ಹೋಗ್ಲಿಕ್ಕೆ ಸಾಧ್ಯವೇ ಇಲ್ಲ. ಈಗ ನೋಡಿ, K S R T C ನಮ್ಮ ರಾಮಲಿಂಗಾರೆಡ್ಡಿ ಅವರು ಸಚಿವರಾದ ನಂತರ ಹೊಸ ಹೊಸ ಬಸ್ಸುಗಳು, ಎಲೆಕ್ಟ್ರಿಕ್ ಬಸ್ಸುಗಳು, ನಿನ್ನೆ ಕೂಡ ಮಂಗಳೂರಿನಲ್ಲಿ ಒಂದಷ್ಟು ಕಾರ್ಯಕ್ರಮಗಳನ್ನು ಮಾಡಿದ್ರು. ಒಳ್ಳೊಳ್ಳೆ ಕಾರ್ಯಕ್ರಮ ಇನ್ನೂ ಉನ್ನತ ಮಟ್ಟಕ್ಕೆ ಹೋಗ್ತಾ ಇದೆ. ಅದೇ ರೀತಿ ಸರ್ಕಾರದ ಸಿದ್ದರಾಮಯ್ಯ ಅವರು ಏಳು ಎಂಟು ಬಾರಿ ಬಜೆಟ್ ಮಂಡಿಸಿದಂತ ಒಬ್ಬ ಮಹಾನ್ ಆರ್ಥಿಕ ತಜ್ಞ. ಅವರು ಈ ಸರ್ಕಾರವನ್ನು ಸರಿದೂಗಿಸ್ತಾ ಹೋಗ್ತಾ ಇದ್ದಾರೆ. ಯಾವುದೇ ಸಮಸ್ಯೆಗಳಾಗಿಲ್ಲ, ಎಲ್ರಿಗೂ ಸಹ ಉಪಕಾರ ಆಗಿದೆ. ಮಹಿಳೆಯರಂತೂ ಬಹಳಷ್ಟು ಪ್ರಯೋಜನ ಇದನ್ನು ಪಡ್ಕೊಂಡಿದ್ದಾರೆ. ಯಾಕಂದ್ರೆ ನಮಗೆ ಕ್ಷೇತ್ರಕ್ಕೆ ಹೆಚ್ಚಾಗಿ ಆ ಕ್ಷೇತ್ರಕ್ಕೆ ಬರುವಂತ ಯಾತ್ರಿಕರು, ನಮ್ಮ ಒಂದು ಆದಾಯ ಕೂಡ ಸುಬ್ರಹ್ಮಣ್ಯ ದೇವಸ್ಥಾನದ ಆದಾಯ ಹತ್ತರಿಂದ ಹದಿನೈದು ಕೋಟಿ ಏರಿಕೆ ಆಗಿದೆ. ಧರ್ಮಸ್ಥಳದ ಧರ್ಮಾಧಿಕಾರಿ ಅವರು ಈ ಬಗ್ಗೆ ಒಂದು ಹಣ ಸೇರ್ತಾ ಇದೆ. ಒಳ್ಳೆಯ ಯೋಜನೆ. ಈ ಯೋಜನೆಯ ಒಂದು ಈ ಯೋಜನೆಯನ್ನು ಗಮನದಲ್ಲಿಟ್ಟುಕೊಂಡು ಬೇರೆ ರಾಜ್ಯಗಳ ಚುನಾವಣೆಗಳಲ್ಲಿ ಕೂಡ ಇದನ್ನು ಅಳ- ಅಳವಡಿಸಿಕೊಂಡಂತ ಉದಾಹರಣೆಗಳು ಉದಾಹರಣೆಗಳಿದೆ. ಆದ ಕಾರಣ ಎಲ್ರಿಗೂ ಒಳ್ಳೆದಾದಂತಹ ಈ ಯೋಜನೆಗಳು. ಅದೇ ರೀತಿ ಆ ಆ, ವಿ- ವಿದ್ಯುತ್ ಉಚಿತವಾಗಿ ಕೊಡುವಂತಹ ಯೋಜನೆ ಇರ್ಬೋದು, ಅನ್ನಭಾಗ್ಯ ಯೋಜನೆ ಇರುವ ಇರ್ಬೋದು, ಗೃಹಲಕ್ಷ್ಮಿ ಯೋಜನೆ ಇರುವಂತದ್ದು ಎಲ್ಲರೂ ಕೂಡ ಒಂದೊಂದು ಕುಟುಂಬಕ್ಕೆ ಮಹಿಳೆಯರನ್ನು ಸಬಲೀಕರಣಗೊಳಿಸಿ ನಮ್ಮ ದೇಶದ ವ್ಯವಸ್ಥೆಯನ್ನು ಆ ಉನ್ನತ ಮಟ್ಟಕ್ಕೆ ಏರಿಸುವಂತ ವ್ಯವಸ್ಥೆಯನ್ನು ನಮ್ಮ ಕರ್ನಾಟಕ ಸರ್ಕಾರ ಮಾಡಿದೆ. ಈ ಸಂದರ್ಭದಲ್ಲಿ ಆ ಇನ್ನೊಂದಷ್ಟು ಇನ್ನು ಮುಂದಕ್ಕೆ ಕೂಡ ಈ ಯೋಜನೆಗಳು ನಿರಂತರವಾಗಿ ಜಾರಿಯ ಜಾರಿಯಲ್ಲಿರಲಿ. ಸಿದ್ದರಾಮಯ್ಯ ಮತ್ತು ಡಿ ಕೆ ಶಿವಕುಮಾರ್ ಅವರ ನೇತೃತ್ವದ ಸರ್ಕಾರಕ್ಕೆ ಶ್ರೀ ದೇವರ ಕುಕ್ಕೆ ಸುಬ್ರಹ್ಮಣ್ಯ ದೇವರ ಅನುಗ್ರಹ ಸದಾ ಇರಲಿ. ಮುಂದಿನ ಐದು ವರ್ಷಗಳ ಕ- ಕಾಲ ಮತ್ತೆ ಕರ್ನಾಟಕದಲ್ಲಿ ಇದೇ ಸರ್ಕಾರ ಮುಂದುವರಿಯಲಿ, ಆಡಳಿತಕ್ಕೆ ಬರಲಿ ಅಂತೇಳಿ ಈ ಸಂದರ್ಭದಲ್ಲಿ ಹಾರೈಸಿಕೊಂಡು ಈ ಒಂದು ಅವಕಾಶಕ್ಕಾಗಿ ನನ್ನನ್ನು ಈ ಒಂದು ನನ್ನನ್ನು ಈ- ಈ ಒಂದು ಸಮಾರಂಭಕ್ಕೆ ಕರೆಸಿ ಅವಕಾಶ ನೀಡಿದ್ದಕ್ಕಾಗಿ ವಂದಿಸುತ್ತಾ ಆ,
ಇದರ ಇದರಲ್ಲಿ ಮಹಿಳೆಯರಿಗೆ ಇಡೀ ರಾಜ್ಯದಾದ್ಯಂತ ಬಸ್ಸಿನಲ್ಲಿ ಪ್ರಯಾಣ ಮಾಡುವಾಗ ಉಚಿತವಾಗಿ ನಮ್ಮ ಸರ್ಕಾರ ಮಾಡಿದೆ. ಮೊದಲಾಗಿ ನಾನು ಸರ್ಕಾರಕ್ಕೆ ಅಭಿನಂದನೆಗಳನ್ನು ಸಲ್ಲಿಸುತ್ತಾ, ಚುನಾವಣೆಯ ಸಂದರ್ಭದಲ್ಲಿ ಏನನ್ನ ಭರವಸೆಯಾಗಿ ಕೊಟ್ಟಿತ್ತೋ ಅದೆಲ್ಲವನ್ನ ಗ್ಯಾರಂಟಿಗಳನ್ನ ಅನುಷ್ಠಾನ ಮಾಡಿದ ಈ ಸರ್ಕಾರ, ನಮ್ಗೆ ಗೊತ್ತಿದೆ, ಐನೂರು ಕೋಟಿ ಜನ ಇದರಲ್ಲಿ ಈ ಬಸ್ಸಿನಲ್ಲಿ ಓಡಾಡುವಂತಹ ವ್ಯವಸ್ಥೆ ಆಗಿದೆ ಅಂತ ಹೇಳಿದ್ರೆ ನಾವು ಆಲೋಚನೆಯನ್ನ ಮಾಡಬೇಕಾದ ಸಂದರ್ಭ ಈಗ ಒದಗಿ ಬಂದಿದೆ. ಭಾರತದಾದ್ಯಂತ ಈ ಗ್ಯಾರಂಟಿಗಳನ್ನ ಬೇರೆ ಬೇರೆ ರಾಜ್ಯಗಳಲ್ಲಿ ಅನುಷ್ಠಾನ ಮಾಡುವಂತ ಕೆಲಸವನ್ನು ಕೂಡ ಮಾಡ್ತಾ ಇದ್ದಾರೆ. ಈ ಸಂದರ್ಭದಲ್ಲಿ ಈ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಗ್ಯಾರಂಟಿಯ ಫಲಾನುಭವಿಗಳು ಕಡಬ ತಾಲೂಕಿನ ನಲವತ್ತೆರಡು ಗ್ರಾಮಗಳಲ್ಲಿ ಎರಡನೇ ಸ್ಥಾನವನ್ನ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಪಡೆದುಕೊಂಡಿದೆ. ಹಾಗಾದ್ರೆ ಅದು ಯಾವ ಸಂದರ್ಭದಲ್ಲಿ ಹೇಗೆ ಆಯ್ತು ಅಂತ ನಾವು ತಿಳ್ಕೊಂಡ್ರೆ, ಖಂಡಿತವಾಗಿಯೂ ಸುಬ್ರಹ್ಮಣ್ಯಕ್ಕೆ ದೇವಸ್ಥಾನಕ್ಕೆ ಬರುವಂತಹ ಯಾತ್ರಾರ್ಥಿಗಳಿಗೆ ಬಹಳಷ್ಟು ಹೆಚ್ಚಿಗೆ ಆಗುವಂತ ಸಂದರ್ಭ ಆಯ್ತು. ಬಡವರು ಕರ್ನಾಟಕದ ಮೂಲೆ ಮೂಲೆಗಳಿಂದ ಈ ದೇವಸ್ಥಾನಗಳಿಗೆ ಹೋಗುವಂತ ಒಂದು ಸಂಗತಿ ಬಂದದ್ದು ಇದೇ ಒಂದು ಉಚಿತ ಪ್ರಯಾಣದಿಂದ. ಆದ ಕಾರಣ ಮುಂದಿನ ದಿನಗಳಲ್ಲಿ ಕರ್ನಾಟಕ ರಾಜ್ಯದ ಸಿದ್ದರಾಮಯ್ಯ ಮತ್ತು ಡಿ ಕೆ ಶಿವಕುಮಾರ್ ಸರ್ಕಾರಕ್ಕೆ ಶಕ್ತಿಯನ್ನ ಕೊಡುವಂತಹ ಕೆಲಸವನ್ನ ನಾವೆಲ್ಲ ಸಾರ್ವಜನಿಕರು ನಾವು ಮಾಡಬೇಕು ಅನ್ನುವಂತ ಮಾತನ್ನ ಈ ಸಂದರ್ಭ ಹೇಳ್ಕೊಂಡು, ಮುಂದೆ ಮೂರು ವರ್ಷಗಳ ಕಾಲ ನಿರ್ವಿಘ್ನವಾಗಿ ಈ ಒಂದು ಆ ಶಕ್ತಿ ಯೋಜನೆಗಳು, ಗ್ಯಾರಂಟಿ ಯೋಜನೆಗಳು ಆ ನಡೆಯಲಿ ಅನ್ನುವಂತ ಮಾತನ್ನ ಈ ಸಂದರ್ಭ ಹೇಳ್ಕೊಂಡು ಶುಭವನ್ನ ಕೋರಿ ನನ್ನ ಎರಡು ಮಾತು ಮುಗಿಸ್ತೇನೆ.
ಕರ್ನಾಟಕ ಸರ್ಕಾರದ ಸನ್ಮಾನ್ಯ ಸಿದ್ದರಾಮಯ್ಯ ಮುಖ್ಯಮಂತ್ರಿ ಹಾಗೂ ಡಿ ಕೆ ಶಿವಕುಮಾರ್ ಅವರ ಉಪಮುಖ್ಯಮಂತ್ರಿಯವರ ನೇತೃತ್ವದಲ್ಲಿ ನಡೆಯುತ್ತಿರುವಂತಹ ಈ ಒಂದು ಪಂಚ ಗ್ಯಾರಂಟಿ ಯೋಜನೆಗಳ ಇಡೀ ಕರ್ನಾಟಕ ರಾಜ್ಯಕ್ಕೆ ಶಕ್ತಿಯನ್ನ ತುಂಬಿದೆ. ಈಗಾಗಲೇ ಹರೀಶ್ ಇಂಜಾಡಿ ಅವರು ಹೇಳಿದಾಗೆ ಆರಂಭದಲ್ಲಿ ವಿರೋಧ ಪಕ್ಷದವರು ಹೇಗೆ ಅದು ಮುಳುಗ್ತಾ ಇದೆ, ಮುಳುಗ್ ಮುಳುಗಿ ಹೋಗ್ತದೆ ಅಂತ ಹೇಳಿದ್ರು. ಇದರ ಪ್ರಭಾವದಿಂದಾಗಿ ವಿರೋಧ ಪಕ್ಷವೇ ಕರ್ನಾಟಕದಲ್ಲಿ ಮುಳುಗಿ ಹೋಗ್ತಾ ಇದೆ. ದೇವರು ಅದೇ ರೀತಿ ವಿರೋಧ ಪಕ್ಷವನ್ನು ಮುಳುಗಿಸ್ತಾ ಇರಲಿ. ಕರ್ನಾಟಕದಲ್ಲಿ ಮುಂದಿನ ವಿಧಾನಸಭಾ ಚುನಾವಣೆಯಲ್ಲಿ ಸಹ ಕಾಂಗ್ರೆಸ್ ಪಕ್ಷ ಈ ಪಂಚ ಗ್ಯಾರಂಟಿಗಳ ಆ ಶಕ್ತಿಯಿಂದ ಮಗದೊಮ್ಮೆ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬರಲಿ ಅಂತ ವಿಚಾರವನ್ನ ನಮ್ಮ ಮುಂದಿಡುತ್ತಾ, ಇದರ ಫಲಾನುಭವಿಗಳು ಆತ್ಮದಿಂದ ಅದನ್ನು ತುಂಬಿಕೊಂಡು ಅದರ ಫಲಾನುಭವಿಗಳಾಗಿ ಉಳಿಬೇಕು. ಅದರ ಪ್ರತಿಫಲವನ್ನ ನೀವು ಕಾಂಗ್ರೆಸ್ ಪಕ್ಷಕ್ಕೆ ಹಾಗೂ ಸರ್ಕಾರಕ್ಕೆ ಸಲ್ಲಿಸಬೇಕು ಅಂತ ವಿನಂತಿಯನ್ನು ಮಾಡಿಕೊಳ್ತಾ ಈ ಕಾರ್ಯಕ್ರಮಕ್ಕೆ ಎಲ್ಲಾ ವಿಧ ಶುಭಾಶಯಗಳನ್ನು ಸಲ್ಲಿಸ್ತಾ ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಕಾಂಗ್ರೆಸ್.
ಮಾನ್ಯ ಮುಖ್ಯಮಂತ್ರಿಗಳಾದಂತಹ ಸಿದ್ದರಾಮಯ್ಯ ಮತ್ತು ಡಿ ಕೆ ಶಿವಕುಮಾರ್ ನೇತೃತ್ವದ ಸರ್ಕಾರದ ಅತ್ಯಂತ ಯಶಸ್ವಿ ಯೋಜನೆಯಾದಂತಹ ನಮ್ಮ ಈ ಒಂದು ಮಹಿಳೆಯರಿಗೆ ಉಚಿತ ಬಸ್ ಪ್ರಯಾಣದ ಈ ಯೋಜನೆ ಬಹಳಷ್ಟು ಸಕ್ಸಸ್ ಆಗಿದೆ. ಬಹುಶಃ ಈ ಒಂದು ಯಶಸ್ವಿಗೆ ಕಾರಣರಾದವರು ನಮ್ಮ ರಾಹುಲ್ ಗಾಂಧಿ ಮತ್ತು ನಮ್ಮ ಕೇಂದ್ರ ಸರ್ಕಾರ ಕೇಂದ್ರದ ಎ I C ಸಿಯ ಎಲ್ಲ ಪದಾಧಿಕಾರಿಗಳು, ಯಾಕೆ ಈ ಮಾತನ್ನು ಹೇಳ್ತಾ ಇದ್ದೇನೆ ಅಂತ ಹೇಳಿದ್ರೆ, ಇವತ್ತು ಬಹಳಷ್ಟು ಮಂದಿಗೆ ಪ್ರಯಾಣ ಮಾಡುವಾಗ ಇದರ ಮಹತ್ವ ತಿಳಿಯುವುದಿಲ್ಲ. ನಮಗೆ ಧರ್ಮಾರ್ಥಕವಾಗಿ ಸರ್ಕಾರ ಕೊಡ್ತಾ ಇದೆ, ನಾವು ಟ್ಯಾಕ್ಸ್ ಕಟ್ತೇವೆ ಅಂತ ಕೆಲವರು ಹೇಳ್ತಾ ಇದ್ದಾರೆ. ಆದ್ರೆ ಇದೇ ಮುಂದುವರಿದಿದ್ರೆ ಮತ್ತೆ ಗೊತ್ತಾಗ್ತದೆ ಇದರ ಮಹತ್ವ ಏನು ಅಂತ ಹೇಳಿ. ಅದಕ್ಕಾಗಿ ಈ ಎಲ್ಲ ಪ್ರಯಾಣಿಕರಲ್ಲಿ ನನ್ನದೊಂದು ವಿನಂತಿ, ಮುಂದಿನ ಬಾರಿ ಸರ್ಕಾರವನ್ನ ತಾವು ಆಯ್ಕೆ ಯಾವಾಗ ಮಾಡ್ತೀರಿ, ಆಗ ಕಾಂಗ್ರೆಸ್ ಸರ್ಕಾರದ ಸರ್ಕಾರವನ್ನೇ ತಾವು ಮುಂದುವರಿಸಿದ್ರೆ ಮಾತ್ರ ಈ ಯೋಜನೆ ಮುಂದುವರಿಲಿಕ್ಕೆ ಸಾಧ್ಯ. ಇದರಿಂದ ಬಹುಶಃ ಈಗಾಗಲೇ ಒಬ್ರು ಪ್ರಯಾಣಿಕರು ಹೇಳಿದ್ರು, ಇದು ಕೇವಲ ಮಹಿಳೆಯರಿಗೆ ಮಾತ್ರ ಇದೆ, ಪುರುಷರಿಗೆ ಕೂಡ ಇದನ್ನು ಕೊಡ್ಬೇಕು ಅಂತ ಕೇಳಿದ್ರು. ಈಗಲೇ ಈಗ ಕೇಳಿದ್ರು. ಬಹುಶಃ ಇನ್ನೊಂದು ಚುನಾವಣೆಯಲ್ಲಿ ನಮ್ಮ ಕಾಂಗ್ರೆಸ್ ಸರ್ಕಾರವನ್ನ ಗೆಲ್ಲಿಸಿದ್ರೆ ಬಹುಶಃ ಪುರುಷರಿಗೆ ಕೂಡ ಉಚಿತವಾಗಿ ಕೊಡ್ಬೇಕು ಅಂತ ಹೇಳಿ ನಾವೆಲ್ಲ ಕಾರ್ಯಕರ್ತರು ಕೇಳಿ ಅದನ್ನು ಅನುಷ್ಠಾನ ಮಾಡುದು ಮಾಡೋದಕ್ಕೆ ನಾವು ಪ್ರಯತ್ನ ಮಾಡ್ತೇವೆ. ನಾನು ಇನ್ನೊಂದು ವಿಚಾರವನ್ನು ಹೇಳಿ ಮುಗಿಸ್ತೇನೆ. ಯಾಕಂತ ಹೇಳಿದ್ರೆ ಬಹಳಷ್ಟು ಮಂದಿ ಬಿಜೆಪಿ ಅವರು ಹೇಳ್ತಾ ಇದ್ದಾರೆ, ಈ ಒಂದು ಮಹಿಳೆಯರಿಗೆ ಇದನ್ನು ಉಚಿತವಾಗಿ ಕೊಟ್ರೆ ಸರ್ಕಾರ ಮುಳುಗಿ ಹೋಗ್ತದೆ ಅಂತ ಹೇಳಿ. ಆದ್ರೆ ಇದನ್ನು ಹೇಳುವವರು ಯಾರು? ಬಿಜೆಪಿಯ ಕಾರ್ಯಕರ್ತರು ಮತ್ತು ಬಿಜೆಪಿಗೆ ಮತದ ಮತ ಮಾಡಿದಂತ ವ್ಯಕ್ತಿಗಳು. ನಾನು ತುಂಬಾ ಮಂದಿಯಲ್ಲಿ ಹೇಳಿದ್ದೇನೆ, ನೀವು K S R T C ಮುಳುಗ್ತದೆ ಅಂತ ಹೇಗೆ ಹೇಳ್ತೀರಿ? ಕರ್ನಾಟಕ ಸರ್ಕಾರದ ಒಂದು ಉದ್ಯಮ K S R T C. ಈ ಕೆ ಎಸ್ ಆರ್ ಟಿ ಸಿಗೆ ಹಣವನ್ನ ತಮ್ಮ ಪರವಾಗಿ ಸರ್ಕಾರ ಪಾವತಿ ಮಾಡ್ತದೆ. ಕೆ ಎಸ್ ಆರ್ ಟಿ ಸಿಗೂ ಸರ್ಕಾರಕ್ಕೂ ಅದರಲ್ಲಿ ಏನು K S R T C ಬಸ್ಸಿನವರು ಏನು ಫ್ರೀ ಕೊಡುವುದಲ್ಲ, ಅದಕ್ಕೆ ಹಣವನ್ನ ಪ್ರಯಾಣಿಕರ ಪರವಾಗಿ ಕರ್ನಾಟಕ ಸರ್ಕಾರ ಪಾವತಿ ಮಾಡ್ತದೆ. ಇದು ಬಹಳಷ್ಟು ಜನರಿಗೆ ಗೊತ್ತಿಲ್ಲ. ಯಾಕೆಂತ ಹೇಳಿದ್ರೆ K S R T C ಅವರೇ ಫ್ರೀ ಆಗಿ ಕೊಡ್ತಾರೆ ಅಂತ ಹೇಳುವಂಥದ್ದು. ಇದು ಭಾರತ ಕರ್ನಾಟಕ ಸರ್ಕಾರದ ಒಂದು ಉದ್ಯಮವಾಗಿದ್ರು ಕೂಡ ಸರ್ಕಾರದಿಂದ ಹಣ ಪಾವತಿ ಮಾಡುವಂತಹ ವ್ಯವಸ್ಥೆ ಇದೆ. ಯಾಕೆಂತ ಹೇಳಿದ್ರೆ ಇಲ್ಲಿ ಏನು ನಮ್ಮ ಈ ಸಂಸ್ಥೆ ಮುಳುಗ್ತದೆ ಅಂತ ಹೇಳ್ತಾ ಇದ್ದಾರಲ್ಲ, ಆ ಹೇಳುವವರು ಧರ್ಮಕ್ಕೆ ಬಸ್ಸಿನಲ್ಲಿ ಹೋಗುದು, ದುಡ್ಡು ಕೊಟ್ಟು ಯಾಕೆ ಹೋಗುದಿಲ್ಲ ಅಂತ ಒಂದು ಪ್ರಶ್ನೆ ನಮ್ದು. ಅವರು ಕೂಡ ದುಡ್ಡು ಕೊಟ್ಟು ಹೋಗ್ಲಿ, ಯಾವುದೋ K S R T C ಮುಳುಗ್ತದೆ ಅಂತ ಹೇಳ್ತಾರ, ಅವರು ದುಡ್ಡು ಕೊಟ್ಟು ಪ್ರಯಾಣ ಮಾಡಿ ತೋರಿಸ್ಲಿ, ಆಮೇಲೆ ಇವರು ಈ ಯೋಜನೆಯನ್ನು ಟೀಕೆ ಮಾಡುವಂತ ವ್ಯವಸ್ಥೆ ಆಗ್ಲಿ ಅಂತ ಹೇಳುತ್ತಾ ಬಹುಶಃ.
ಶಿವಕುಮಾರ್ ಇವರ ನೇತೃತ್ವದಲ್ಲಿರುವಂತಹ ಈ ಒಂದು ಕರ್ನಾಟಕ ಸರ್ಕಾರ, ಕಾಂಗ್ರೆಸ್ ಬೆಂಬಲಿತ ಸರ್ಕಾರ ಏನಿದೆ, ಅದು ಕಾಂಗ್ರೆಸ್ ಸರ್ಕಾರ ಯಾವಾಗ ಆಡಳಿತಕ್ಕೆ ಬಂದರೂ ಕೂಡ ಕಾಂಗ್ರೆಸ್ ಸರ್ಕಾರ ಬಡವರ ಪರವಾಗಿರುವ ಯೋಜನೆಗಳನ್ನು ತಂದು ಬಡವರ ಜೀವನದ ಒಂದು ದಾರಿಯನ್ನು ತೋರಿಸುವಂತಹ ವಿಚಾರ. ಇವತ್ತು ಈ ಯೋಜನೆಗಳನ್ನು ಟೀಕಿಸುವವರು ಯಾರು ಬಡವರಲ್ಲ, ಎಲ್ಲರೂ ಶ್ರೀಮಂತರು. ಅವರಿಗೆ ಈ ಯೋಜನೆ ಅವಶ್ಯಕತೆ ಇರುವುದಿಲ್ಲ. ರಾಜಕೀಯಕ್ಕೋಸ್ಕರ ಕರ್ನಾಟಕ ಸರ್ಕಾರದ ಈ ಒಂದು ಉತ್ತಮವಾದ ಯೋಜನೆಗಳನ್ನ, ಪಂಚ ಯೋಜನೆಗಳನ್ನ ಟೀಕೆ ಮಾಡುವಂತಹ ಎಲ್ಲ ಬಿಜೆಪಿಯವರಿಗೂ ಕೂಡ ಹೇಳ್ತಾ ಇದ್ದೇನೆ, ನಿಮ್ಮ ಟೀಕೆ ಟಿಪ್ಪಣಿಗಳಿಗೆ ನಾವು ಮನ್ನಣೆ ಕೊಡುವುದಿಲ್ಲ, ಅದನ್ನು ಕಿವಿಗೆ ಹಾಕಿಕೊಳ್ಳುವುದಿಲ್ಲ. ಯಾಕೆಂದ್ರೆ ಕಾಂಗ್ರೆಸ್ ಸರ್ಕಾರ ಯಾವಾಗ್ಲೂ ಅದು ಬಡವರ ಸರ್ಕಾರ, ಬಡ ಬಡ ಜನತೆಯ ಸರ್ಕಾರ ಆಗಿರ್ತದೆ. ಕಾಂಗ್ರೆಸ್ ಸರ್ಕಾರ ಮುಂದೆ ಕೂಡ ಆಡಳಿತಕ್ಕೆ ಬಂದಾಗ ಇನ್ನಷ್ಟು ಜನಪರ ಯೋಜನೆಗಳನ್ನ ತಂದು ಬಡ ಜನತೆಯ ಜೀವನಕ್ಕೆ ದಾರಿದೀಪವಾಗಿ ಬೆಳಗ್ತದೆ ಅಂತ ಹೇಳುತ್ತಾ ಈ ಒಂದು ಯೋಜನೆಯು ಇನ್ನಷ್ಟು ಯಶಸ್ವಿಯಾಗಿ ಮುನ್ನಡೆಯಲಿ ಅಂತ ಆಶಿಸುತ್ತಾ ಶುಭವನ್ನು ಕೂಡ ಕೊಡ್ತಾ ಇದ್ದೇನೆ. ಅದೇ ರೀತಿ ಈ ಒಂದು ಪಂಚ ಗ್ಯಾರಂಟಿ ಅನುಷ್ಠಾನ ಸಮಿತಿ ಏನಿದೆ ಕಡಬದಲ್ಲಿ, ಈ ಒಂದು ಸಮಿತಿಯ ಎಲ್ಲ ಅಧ್ಯಕ್ಷರಿಂದ ಹಿಡಿದು ಪದಾಧಿಕಾರಿಗಳು ಎಲ್ಲ ಜನ ಜನರ ಸಮಸ್ಯೆಗಳನ್ನು ಆಲಿಸಿಕೊಂಡು ಈ ಯೋಜನೆ ಜನ ಜನರಲ್ಲಿ ಕಟ್ಟಕಡೆಯ ಜನರಲ್ಲಿ ಕಾರ್ಯಕರ್ತರಲ್ಲಿ ಮತ್ತು ಜನರಲ್ಲಿ ತಲುಪುವ ರೀತಿಯಲ್ಲಿ ನೋಡಿ ಇವತ್ತು ನೂರಕ್ಕೆ ನೂರು ಯಶಸ್ವಿಯನ್ನು ಕಡಬ ತಾಲೂಕಿನಲ್ಲಿ ಒದಗಿಸಿಕೊಟ್ಟಿದೆ. ಈ ಒಂದು ಸಮಿತಿಗೆ ಕೂಡ ಕಡಬ ಬ್ಲಾಕ್ ಕಾಂಗ್ರೆಸ್ಸಿನ ಪರವಾಗಿ ತುಂಬ ಹೃದಯದ ಅಭಿನಂದನೆಗಳು.
ವಿವಿಧ ಸಂಘಟನೆಗಳ ಪದಾಧಿಕಾರಿಗಳೇ, ದೇವಸ್ಥಾನ ದೇವಸ್ಥಾನ ವ್ಯವಸ್ಥಾಪನಾ ಸಮಿತಿಯ ಎಲ್ಲ ಸದಸ್ಯರುಗಳೇ ಹಾಗೂ ಎಲ್ಲ ಸೇರಿರುವಂತಹ ಮಹಿಳೆಯರೇ, ಪುರುಷರೇ, ಸರ್ಕಾರ ಚುನಾವಣಾ ಪೂರ್ವದಲ್ಲಿ ಪಂಚ ಗ್ಯಾರಂಟಿ ಯೋಜನೆಗಳನ್ನು ಜಾರಿ ಮಾಡುವುದಾಗಿ ಘೋಷಣೆ ಮಾಡಿತ್ತು. ಆ ಹಿನ್ನೆಲೆಯಲ್ಲಿ ಪಂಚ ಗ್ಯಾರಂಟಿ ಯೋಜನೆಯನ್ನು ಕೂಡ ನಮ್ಮ ರಾಜ್ಯ ಸರ್ಕಾರ ಜಾರಿಗೊಳಿಸಿ ಮಹಿಳೆಯರಿಗೆ, ಮಹಿಳೆಯರ ಕುಟುಂಬದ ಆರ್ಥಿಕ ವ್ಯವಸ್ಥೆಗೆ ಒಂದು ಸದೃಢವಾದ ಒಂದು ಆರ್ಥಿಕ ವ್ಯವಸ್ಥೆಯನ್ನು ಕಲ್ಪಿಸುವಲ್ಲಿ ಯಶಸ್ವಿಯಾಗಿ ಕಾರ್ಯಗತಗೊಳಿಸ್ತಾ ಇದೆ. ಆ ನಿಟ್ಟಿನಲ್ಲಿ ಶಕ್ತಿ ಯೋಜನೆ ಮಹತ್ವವಾದದು. ಅನೇಕ ಐನೂರು ಕೋಟಿ ಮಹಿಳಾ ಫಲಾನುಭವಿಗಳು ಇದರ ಸದುಪಯೋಗವನ್ನು ಪಡ್ಕೊಂಡಿದ್ದಾರೆ ಅಂತ ಹೇಳುವಾಗ ನಮ್ಮ ರಾಜ್ಯದಲ್ಲಿ ಇದು ತುಂಬಾ ಹೆಮ್ಮೆಯ ವಿಚಾರ. ಈ ಒಂದು ಯೋಜನೆ ಉತ್ತಮವಾಗಿ ನೆರವೇರ್ಲಿ, ಮುಂದಿನ ದಿನಗಳಲ್ಲಿ ಕೂಡ ಯಶಸ್ವಿಯಾಗಿ ನೆರವೇರ್ಲಿ. ಹಾಗೆ ನಮ್ಮ ಮಹಿಳೆಯರಿಗೆ ಶಕ್ತಿಯನ್ನು ತುಂಬಿದಂತಹ ಗಣ ರಾಜ್ಯ ಸರ್ಕಾರದ ಮಾನ್ಯ ಮುಖ್ಯಮಂತ್ರಿ ಹಾಗೂ ಉಪಮುಖ್ಯಮಂತ್ರಿಯವರಿಗೆ ಕೂಡ ನಾನು ಈ ಸಂದರ್ಭದಲ್ಲಿ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಹಾಗೆ ನಮಗೇನು ನಮ್ಮ ಕುಟುಂಬಕ್ಕೆ ಶಕ್ತಿಯನ್ನು ತುಂಬಿದಾರೋ, ಸರ್ಕಾರ ತುಂಬಿಸಿದೆಯೋ ಆ ಶಕ್ತಿಯನ್ನು ನಾವು ಆ ಸರ್ಕಾರದ ಋಣವನ್ನು ತೀರಿಸುವುದು ಮಹಿಳೆಯರಾದ ನಮ್ಮೆಲ್ಲರ ಕರ್ತವ್ಯ ಆಗಿದೆ. ಮುಂದಿನ ದಿನಗಳಲ್ಲಿ ಚುನಾವಣಾ ಸಂದರ್ಭದಲ್ಲಿ ಎಲ್ಲ ಮಹಿಳೆಯರು ನಮ್ಮ ಸರ್ಕಾರವನ್ನೇ ಮುಂದೆ ಕೂಡ ಆಡಳಿತಕ್ಕೆ ತರಬೇಕು. ಈ ನಿಟ್ಟಿನಲ್ಲಿ ನಾವೆಲ್ಲರೂ ಕಾರ್ಯಪ್ರವೃತ್ತರಾಗಬೇಕು ಅಂತ ಈ ಸಂದರ್ಭದಲ್ಲಿ ಕೇಳಿಕೊಳ್ಳುತ್ತಾ, ಎಷ್ಟೋ ಜನ ಈ ಯೋಜನೆಗಳನ್ನು ಟೀಕೆ ಮಾಡಿದ್ದಾರೆ, ಆದ್ರೆ ನಿಜವಾಗಿಯೂ ಹೆಚ್ಚಿನ ಅದರ ಒಂದು ಫಲವನ್ನು ಅನುಭವಿಸಿರುವುದು ಟೀಕೆ ಮಾಡಿದಂತವರೇ. ಎಷ್ಟೋ ಜನರು ಕೂಡ ಬಡವರು ಇದರಿಂದಾಗಿ ಉನ್ನತ ಒಂದು ವ್ಯವಸ್ಥೆಯನ್ನು ಕಲ್ಪಿಸಿಕೊಂಡಿದ್ದಾರೆ. ಈ ಒಂದು ಉನ್ನತ ವ್ಯವಸ್ಥೆ ಇನ್ನೂ ಕೂಡ ಮುಂದುವರಿಯಲಿ ಅಂತ ಈ ಸಂದರ್ಭದಲ್ಲಿ ಕೇಳಿಕೊಳ್ಳುತ್ತಾ ಅವಕಾಶ ಮಾಡಿಕೊಟ್ಟಂತ.
ಸಂಭ್ರಮಾಚರಣಾ ಕಾರ್ಯಕ್ರಮದ ಈ ಒಂದು ಉದ್ಘಾಟನೆಯನ್ನು ಮಾಡಿದಂತಹ ಗೌರವಾನ್ವಿತ ಶ್ರೀ ಕ್ಷೇತ್ರ ಸುಬ್ರಹ್ಮಣ್ಯ ದೇವಸ್ಥಾನದ ಅಧ್ಯಕ್ಷರೇ, ಅದೇ ರೀತಿ ಅರ್ಚಕ ವೃಂದದವರೇ, ಸೇರಿದಂತಹ ಎಲ್ಲ ಬಂಧುಗಳೇ, ಬಹಳ ಒಬ್ಬ ಮಹಿಳೆಯಾಗಿ ನಾನು ಹೇಳ್ಬೇಕು ಅಂತ ಹೇಳಿದ್ರೆ ಬಹಳ ಸಂತೋಷದ ದಿನ ಇವತ್ತು ಮಹಿಳೆಯರಿಗೆ. ಒಂದು ಆಧಾರ್ ಕಾರ್ಡ್ ಅನ್ನು ಹಿಡ್ಕೊಂಡು ಇಡೀ ರಾಜ್ಯಾದ್ಯಂತ ಪ್ರವಾಸ ಮಾಡುವಂತಹ ಒಂದು ಯೋಗವನ್ನು ಕಲ್ಪಿಸಿದ್ರೆ ಅದು ನಮ್ಮ ಕಾಂಗ್ರೆಸ್ ಸರ್ಕಾರ ಅಂತ ಹೇಳಿಕೆ ನಾನಿವತ್ತು ಮನದುಂಬಿ ಆ ಸರ್ಕಾರಕ್ಕೆ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಮಾನ್ಯ ಮುಖ್ಯಮಂತ್ರಿಗಳು, ಅದೇ ರೀತಿ ಉಪ ಉಪಮುಖ್ಯಮಂತ್ರಿಗಳ ಕನಸು ಮಹಿಳೆಯರ ಸ್ವಾವಲಂಬಿ ಬದುಕು ಮತ್ತು ಮಹಿಳೆಯರಲ್ಲಿ ಶಕ್ತಿ ತುಂಬುವಂತದ್ದು. ಅದಕ್ಕೆ ಸರಿಯಾದಂತಹ ಯೋಜನೆಯನ್ನು ಇವತ್ತು ಸರ್ಕಾರ ಕೊಟ್ಟಿದೆ.
ಇವತ್ತು ಒಂದು ಮಹಿಳೆ ಕರ್ನಾಟಕ ರಾಜ್ಯದಲ್ಲಿ ಎಲ್ಲಿ ಯಾವ ದೇವಸ್ಥಾನಗಳಿರ್ಬೋದು ಅಥವಾ ದುಡಿಯುವ ಮಹಿಳೆ ಇರ್ಬೋದು, ಒಂದು ಪ್ರದೇಶದಿಂದ ಇನ್ನೊಂದು ಪ್ರದೇಶಕ್ಕೆ ಹೋಗ್ಬೇಕಂತಾದ್ರೆ ತಾನು ದುಡಿದ ಸಂಪಾದನೆಯಲ್ಲಿ ಅರ್ಧವನ್ನು ಆ ಒಂದು ಬಸ್ಸಿನ ಟಿಕೆಟ್ಗೆ ಕೊಡ್ಬೇಕಿತ್ತು. ಆದ್ರೆ ಇವತ್ತು ಆಧಾರ್ ಕಾರ್ಡಿನಿಂದ ಅವಳು ಶಕ್ತಿಯನ್ನು ತುಂಬಿ ಇಡೀ ರಾಜ್ಯದ ಪ್ರವಾಸ ಮಾಡುವಂತಹ ಸೌಭಾಗ್ಯವನ್ನು ಆ ಕಾಂಗ್ರೆಸ್ ಸರ್ಕಾರ ನಮಗೆ ದಯಪಾಲಿಸಿದೆ. ಬಂಧುಗಳೇ, ಇವತ್ತು ಟೀಕಿಸುವವರಿಗೆ ಉತ್ತರ ಈ ಸಾಧನೆ. ಐನೂರು ಕೋಟಿ ಮಹಿಳೆಯರು ಪ್ರವಾಸ ಮಾಡಿದ್ದಾರೆ ಅಂತ ಹೇಳಿದ್ರೆ ಇದು ಇತಿಹಾಸದ ಪುಟದಲ್ಲಿ ಅಚ್ಚಳಿಯದೆ.